Welcome. ತಿಳಿ ಕನ್ನಡ ಒಂಬತ್ತನೇ ತರಗತಿ ಗದ್ಯಭಾಗ ಒಂದನೇ ಪಾಠ ಅವರೇ ರಾಜರತ್ನಂ question answer part ಅಭ್ಯಾಸ. ಒಂದನೇ ಮೇನ್ ಪದಗಳ ಅರ್ಥ. ಅಂಗಲಾಚು ಅಂದ್ರೆ ಬೇಡು, ಕಿರುಚು ಅಂದ್ರೆ ಜೋರಾಗಿ ಕೂಗು, ಛೀಮಾರಿ ಹಾಕು ಅಂದ್ರೆ ತಿರಸ್ಕಾರ, ಧಿಕ್ಕರಿಸು, ಅಪಮಾನಿಸು, ಧೋತ್ರ ಅಂದ್ರೆ ಪಂಚೆ, ಮೂರ್ಖತನ ಅಂದ್ರೆ ದಡ್ಡತನ, ಸಾಮೂಹಿಕ ಅಂದ್ರೆ ಒಟ್ಟು, ಹೆಳವ ಅಂದ್ರೆ ಕುಂಟ, ಅಪ್ರತಿಭಾ ಅಂದ್ರೆ ದಿಗ್ಭ್ರಮೆ, ಚಾಡಿ ಅಂದ್ರೆ ಇಲ್ಲದ್ದನ್ನು ಹೇಳು, ಜೋರು ಮಾಡು, ದಬಾಯಿಸು, ಬಗಲು ಅಂದ್ರೆ ಪಕ್ಕೆ, ಕಂಕುಳು, ಶಿರಸಾವಹಿಸು, ಹೇಳಿದಂತೆ ಮಾಡು, ಸೋಮಾರಿ ಅಂದ್ರೆ ಮೈಗಳ ಆಲಸಿ. ಎರಡನೇ ಮೇನ್ ಪ್ರಶ್ನೆಗಳು. ಅ ಮೇನ್ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಒಂದನೇದ್ದು ಅವರೇ ರಾಜರತ್ನಂ ಗದ್ಯಭಾಗದ ಆಕರಕೃತಿ ಅಣ್ಣನ ನೆನಪು. ಎರಡನೇದು ತೇಜಸ್ವಿ ಅವರು ರಾಜರತ್ನಂ ಅವರನ್ನು ಡ್ಯಾಶ್ ಎಂದು ಭಾವಿಸಿದ್ದರು. ಅ ಕವಿ, ಬ ಭಿಕ್ಷುಕ, ಕ ಗೆಳೆಯ, ಡ ಸನ್ಯಾಸಿ. ಉತ್ತರ ಭಿಕ್ಷುಕ. ಮೂರನೇದು ತೇಜಸ್ವಿಯವರು ಬಾಲ್ಯದಲ್ಲಿ ಕವಿತೆಗಳನ್ನು ಏನೆಂದು ಭಾವಿಸಿದ್ದರು? ಅ ಕವಿ ಸೃಷ್ಟಿ, ಬ ಮಾಯಾ ಸೃಷ್ಟಿ, ಕ ಸಹಜ ಸೃಷ್ಟಿ, ಡ ಮಕ್ಕಳ ಸೃಷ್ಟಿ. ಉತ್ತರ ಸಹಜ ಸೃಷ್ಟಿ. ನಾಲ್ಕನೇದು ಕುವೆಂಪು ಅವರ ಪ್ರಕಾರ ಭಿಕ್ಷೆ ನೀಡುವುದು ಭಿಕ್ಷುಕರನ್ನು ಡ್ಯಾಶ್. ಅ ಅಪಮಾನಿಸಿದಂತೆ, ಬ ತಿರಸ್ಕರಿಸಿದಂತೆ, ಕ ಪ್ರೋತ್ಸಾಹಿಸಿದಂತೆ, ಡ ಗೌರವಿಸಿದಂತೆ. ಪ್ರೋತ್ಸಾಹಿಸಿದಂತೆ ಇದರದ್ದು ಉತ್ತರ. ಆಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಕುವೆಂಪು ಅವರು ಭಿಕ್ಷೆ ಹಾಕುವುದನ್ನು ಏಕೆ ವಿರೋಧಿಸುತ್ತಿದ್ದರು? ಭಿಕ್ಷಕ್ಕೆ ಬರುವವರು ಮೋಸಗಾರರು ಅಥವಾ ಕಳ್ಳರು, ಇಲ್ಲವೇ ದುಡಿದು ತಿನ್ನದ ಸೋಮಾರಿಗಳು. ಅವರಿಗೆ ಭಿಕ್ಷೆ ಹಾಕಿ ಪ್ರೋತ್ಸಾಹಿಸಬಾರದೆಂದು ಕುವೆಂಪು ಅವರು ಭಿಕ್ಷೆ ಹಾಕುವುದನ್ನು ವಿರೋಧಿಸುತ್ತಿದ್ದರು. ಎರಡನೇ ಮೇನ್ ಕುವೆಂಪು ಅವರನ್ನು ಮನೆಯವರೆಲ್ಲ ಏನೆಂದು ಕರೆಯುತ್ತಿದ್ದರು? ಕುವೆಂಪು ಅವರನ್ನು ಮನೆಯವರೆಲ್ಲ ಅಣ್ಣ ಎಂದು ಕರೆಯುತ್ತಿದ್ದರು. ಮೂರನೇದು ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು? ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರು ರಾಜರತ್ನಂ. ನಾಲ್ಕನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳು ಚಿಕ್ಕವರಿರುವಾಗ ಕವಿತೆಗಳನ್ನು ಏನೆಂದು ತಿಳಿದಿದ್ದರು? ಕುವೆಂಪು ಅವರ ಮಕ್ಕಳು ಚಿಕ್ಕವರಿರುವಾಗ ಕವಿತೆಗಳು ಸಹ ಮರ ಗಿಡ ಮಕ್ಕಳು ಇರುವಂತೆ ಪ್ರಪಂಚದಲ್ಲಿರುವ ಸಹಜ ವಸ್ತುಗಳೆಂದು ತಿಳಿದಿದ್ದರು.
ಐದನೇದು, ಕುವೆಂಪು ಅವರ ಹೆಂಡತಿ ಮಕ್ಕಳ ಹೆಸರೇನು? ಕುವೆಂಪು ಅವರ ಹೆಂಡತಿಯ ಹೆಸರು ಹೇಮಾವತಿ. ಕುವೆಂಪುರವರ ಮಕ್ಕಳು ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಲೇಖ ಹಾಗೂ ತಾರಿಣಿ. ಆರನೇ ಪ್ರಶ್ನೆ, ರಾಜರತ್ನಂ ಅವರು ಪುಟ್ಟಪ್ಪನವರನ್ನು ಏನೆಂದು ತಮಾಷೆ ಮಾಡಿದರು? ರಾಜರತ್ನಂ ಅವರು ಪುಟ್ಟಪ್ಪನವರನ್ನು ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆಯಾಗಿ ಕೇಳಿದರು. ಇಮೇಲ್ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ಕುವೆಂಪು ಅವರಿಗೆ ಭಿಕ್ಷುಕರ ಬಗ್ಗೆ ಇದ್ದ ಅಭಿಪ್ರಾಯವೇನು? ಭಿಕ್ಷಕ್ಕೆ ಬರುವವರೆಲ್ಲ ಸಾಮಾನ್ಯವಾಗಿ ಮೋಸಗಾರರು ಅಥವಾ ಕದಿಯಲು ಏನಾದರೂ ಇದೆಯೇ ಎಂದು ನೋಡಿಕೊಂಡು ಹೋಗಲು ಬರುವವರಾಗಿರುತ್ತಾರೆ. ಅಲ್ಲದೆ ಅವರು ದುಡಿದು ತಿನ್ನಲು ಇಷ್ಟಪಡದ ಸೋಮಾರಿಗಳು. ಅಂಥವರಿಗೆ ಭಿಕ್ಷೆ ಹಾಕಿ ಪ್ರೋತ್ಸಾಹಿಸಬಾರದೆಂಬುದು ಕುವೆಂಪುರವರ ಅಭಿಪ್ರಾಯವಾಗಿತ್ತು. ಎರಡನೇ ಮೇನ್, ಕುವೆಂಪು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ಹೇಗೆ ಪರಿಚಯಿಸಿದರು? ಕುವೆಂಪು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ತೋರಿಸಿ ಇವರು ಯಾರು ಗೊತ್ತಾ ಎಂದು ಕೇಳಿದರು. ಮಕ್ಕಳು ಪಿಳಿಪಿಳಿ ಕಣ್ಣು ಬಿಟ್ಟಾಗ, ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು ಎಂದು ರಾಜರತ್ನಂ ಅವರ ಪರಿಚಯ ಮಾಡಿಸಿದರು. ಮೂರನೇ ಪ್ರಶ್ನೆ, ರಾಜರತ್ನಂ ಅವರ ವೇಷಭೂಷಣಗಳು ಹೇಗಿದ್ದವು? ರಾಜರತ್ನಂ ಅವರು ಬಿಳಿಯ ಅಡ್ಡಪಂಚೆಯನ್ನು ಉಟ್ಟಿದ್ದರು, ಬಿಳಿಯ ಅಂಗಿಯನ್ನು ಧರಿಸಿದ್ದರು, ನಸುಕಂದು ಧೋತ್ರವನ್ನು ಹೊದ್ದಿದ್ದರು. ಬಗಲಿನಲ್ಲಿ ಒಂದು ದೊಡ್ಡ ಜೋಳಿಗೆಯಂತ ಚೀಲವಿತ್ತು. ನಾಲ್ಕನೇ ಪ್ರಶ್ನೆ, ರಾಜರತ್ನಂ ಬಗ್ಗೆ ಮಕ್ಕಳು ಕುವೆಂಪು ಅವರಲ್ಲಿ ಏನೆಂದು ಚಾಡಿ ಹೇಳಿದರು? ರಾಜರತ್ನಂ ಅವರು ಕುವೆಂಪು ಅವರ ಮನೆಗೆ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸುತ್ತಿದ್ದರು. ಅದನ್ನು ಕಂಡ ಕುವೆಂಪು ಅವರ ಮಕ್ಕಳು ಅವರನ್ನು ಯಾರೋ ಭಿಕ್ಷುಕ ದಾಸಯ್ಯ ಅಥವಾ ಚಂದಾ ವಸೂಲಿಗೆ ಬಂದವರಿರಬೇಕು ಎಂದು ಭಾವಿಸಿ ಮುಂದೆ ಹೋಗಪ್ಪ ಎಂದು ಕೂಗಿದರು. ಆದರೂ ಅವರು ನಿಂತೇ ಇದ್ದುದನ್ನು ನೋಡಿದ ಮಕ್ಕಳು ಕುವೆಂಪು ಅವರ ಬಳಿಗೆ ಹೋಗಿ, ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ ಎಂದು ಚಾಡಿ ಹೇಳಿದರು. ಐದನೇ ಪ್ರಶ್ನೆ, ಕವಿತೆಯ ಜೊತೆಗೆ ಕವಿಯ ಹೆಸರನ್ನು ಏಕೆ ನೆನಪಿನಲ್ಲಿ ನೆನಪಲ್ಲಿಡಬೇಕು? ಕವಿಗಳು ಕವಿತೆಗಳನ್ನು ರಚಿಸುತ್ತಾರೆ. ನೂರಾರು ಕವಿತೆಗಳು ರಚಿತವಾಗಿವೆ, ಆಗುತ್ತಲೂ ಇವೆ. ಹಲವಾರು ಜನ ಕವಿಗಳು ಗತಿಸಿದ್ದಾರೆ. ಈಗಲೂ ಅನೇಕ ಕವಿಗಳು ಕವನಗಳನ್ನು ಬರೆಯುತ್ತಿದ್ದಾರೆ. ನಿರಂತರವಾಗಿ ಇದು ಮುಂದುವರಿಯುತ್ತಲೇ ಇರುತ್ತದೆ. ಹೀಗಾಗಿ ಕವನಗಳನ್ನು ರಚಿಸಿದವರು ಯಾರೆಂದು ಗುರುತಿಸಲು ಕವನದೊಂದಿಗೆ ಕವಿಯ ಹೆಸರನ್ನು ನೆನಪಿನಲ್ಲಿಡಬೇಕಾಗುತ್ತದೆ.
ಆರನೇ ಪ್ರಶ್ನೆ, ಕುವೆಂಪು ಅವರು ರಾಜರತ್ನಂ ಅವರನ್ನು ಮನೆಯ ಒಳಕ್ಕೆ ಹೇಗೆ ಬರಮಾಡಿಕೊಂಡರು? ರಾಜರತ್ನಂ ಅವರು ಕುವೆಂಪು ಅವರ ಮನೆಯ ಬಳಿಗೆ ಬಂದು ಬಾಗಿಲನ್ನು ತೆರೆದು ತೆರೆಯಲು ಪ್ರಯತ್ನಿಸುತ್ತಿದ್ದರು. ಅವರನ್ನು ಕಂಡ ಕುವೆಂಪು ಅವರ ಮಕ್ಕಳು ಯಾರೋ ಭಿಕ್ಷುಕನೋ ದಾಸಯ್ಯನೋ ಚಂದಾ ವಸೂಲಿಗೆ ಬರು ಬಂದವನೋ ಎಂದು ಭಾವಿಸಿ ಮುಂದೆ ಹೋಗುವಂತೆ ಕೂಗಿದರು. ಅವರು ಹೋಗದೇ ನಿಂತೇ ಇರುವುದನ್ನು ಕಂಡು ಕುವೆಂಪು ಅವರಲ್ಲಿ ದೂರು ಹೇಳಿದರು. ಕುವೆಂಪು ಹೊರಗೆ ಬಂದು ನೋಡಿದವರೇ, ಓಹೋ ಬನ್ನಿ ಎನ್ನುತ್ತಾ ತಾವೇ ನಡೆದು ಗೇಟು ತೆಗೆದು ರಾಜರತ್ನಂ ಅವರನ್ನು ಮನೆಯ ಒಳಗೆ ಕರೆದುಕೊಂಡು ಬಂದರು. ಏಳನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳನ್ನು ಕಂಡಾಗಲೆಲ್ಲ ರಾಜರತ್ನಂ ಏನೆಂದು ತಮಾಷೆ ಮಾಡುತ್ತಿದ್ದರು? ರಾಜರತ್ನಂ ಯಾವಾಗಲೂ ಕುವೆಂಪು ಅವರ ಮನೆಗೆ ಬಂದಾಗ ಕುವೆಂಪು ಅವರ ಮಕ್ಕಳನ್ನು ಕಂಡು, ಏನ್ರಪ್ಪ ಒಳಗೆ ಬರಬಹುದೋ ಮುಂದೆ ಹೋಗ್ಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಮೇ ಒಂದನೇ ಪ್ರಶ್ನೆ, ಕುವೆಂಪು ಅವರು ಭಿಕ್ಷೆ ನೀಡಿ ಯಾವ ರೀತಿ ಮೋಸಕ್ಕೆ ಒಳಗಾಗಿದ್ದರು? ಕುವೆಂಪು ಅವರು ವಿದ್ಯಾಭ್ಯಾಸ ಮಾಡುವಾಗ ಮೈಸೂರಿನ ರಾಮಕೃಷ್ಣಾಶ್ರಮದಲ್ಲಿದ್ದರು. ಆಶ್ರಮದ ಸ್ವಾಮಿಗಳಾಗಿದ್ದ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದನ್ನು ವಿರೋಧಿಸುತ್ತಿದ್ದರು. ಒಂದು ದಿನ ಕುವೆಂಪು ಅವರು ಒಬ್ಬ ಹೆಳವನಿಗೆ ಭಿಕ್ಷೆ ಹಾಕುತ್ತಿದ್ದರು. ಆ ವೇಳೆಗೆ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರು. ಕೈಕಾಲುಗಳನ್ನು ಸೊಟ್ಟಗೆ ಮಾಡಿಕೊಂಡು ಕರುಣಾಜನಕವಾಗಿ ಅಂಗಲಾಚುತ್ತಿದ್ದ ಹೆಳವ ಸಿದ್ದೇಶ್ವರಾನಂದರನ್ನು ಕಂಡೊಡನೆ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಓಡಿಹೋದನು. ಸಿದ್ದೇಶ್ವರಾನಂದರು ಕುವೆಂಪು ಅವರ ಮೂರ್ಖತನಕ್ಕೆ ಛೀಮಾರಿ ಹಾಕಿದರು. ಕುವೆಂಪು ಅವರಿಗೆ ಮೋಸ ಹೋದುದಕ್ಕಾಗಿ ತುಂಬಾ ಬೇಸರವಾಯಿತು. ಎರಡನೇದ್ದು, ಕುವೆಂಪು ಅವರ ಮಕ್ಕಳು ರಾಜರತ್ನಂ ಅವರನ್ನು ಭಿಕ್ಷುಕನೆಂದು ಏಕೆ ಭಾವಿಸಿದರು? ಅದು ಉಂಟು ಮಾಡಿದ ಫಜೀತಿ ಏನು? ಬಿಳಿಯ ಅಡ್ಡಪಂಚೆ, ಬಿಳಿಯ ಅಂಗಿ ಧರಿಸಿ ಮೈ ಮೇಲೆ ಕಂದು ಬಣ್ಣದ ಧೋತ್ರ ಹೊದ್ದು ರಾಜರತ್ನಂ ಕುವೆಂಪು ಅವರ ಮನೆಯ ಬಳಿ ಬಂದಿದ್ದರು. ಬಾಗಿಲು ತೆರೆಯಲು ಪ್ರಯತ್ನಿಸುತ್ತಿದ್ದರು. ಅವರ ಬಗಲಿನಲ್ಲಿ ದೊಡ್ಡ ಜೋಳಿಗೆಯಂಥ ಚೀಲವೂ ಇತ್ತು. ಕುವೆಂಪು ಅವರ ಮಕ್ಕಳಿಗೆ ರಾಜರತ್ನಂ ಅವರ ಪರಿಚಯವಿರಲಿಲ್ಲ. ಅವರ ವೇಷಭೂಷಣಗಳನ್ನು ನೋಡಿ ಭಿಕ್ಷುಕನೋ ದಾಸಯ್ಯನೋ ಮಾರಿಭಕ್ತನೋ ಚಂದಾ ವಸೂಲಿಗೆ ಬಂದವನೋ ಯಾರೋ ಆಗಿರಬೇಕೆಂದು ತಿಳಿದರು. ಕುವೆಂಪು ಅವರು ಭಿಕ್ಷೆ ಹಾಕುವುದನ್ನು ವಿರೋಧಿಸುತ್ತಿದ್ದರು. ಮಕ್ಕಳು ಅವರ ಮಾತನ್ನು ಪಾಲಿಸಿ ಭಿಕ್ಷುಕನೆಂದು ತಿಳಿದು ಮುಂದೆ ಹೋಗಪ್ಪ ಎಂದು ಕುವೆಂಪು ಅವರ ಮಗ ಚೈತ್ರ ಕೂಗಿದ. ಅವರು ಮುಂದೆ ಹೋಗಲಿಲ್ಲ. ಮಕ್ಕಳೆಲ್ಲರೂ ಒಟ್ಟಿಗೆ ಮುಂದೆ ಹೋಗುವಂತೆ ಕಿರುಚಿದಾಗಲೂ ಅವರು ನಿಂತೇ ಇದ್ದರು. ಆಗ ಅವರೆಲ್ಲರೂ ಕುವೆಂಪು ಅವರ ಬಳಿ ಹೋಗಿ, ಯಾವನೋ ಒಬ್ಬ ಮುಂದೆ ಹೋಗು ಎಂದರೆ ಹೋಗದೆ ನಿಂತೇ ಇದ್ದಾನೆ ಎಂದು ದೂರು ಹೇಳಿದರು. ಕುವೆಂಪು ಹೊರಗೆ ಬಂದು ಅವರನ್ನು ನೋಡಿದವರೇ, ಓಹೋ ಬನ್ನಿ ಎನ್ನುತ್ತಾ ಎನ್ನುತ್ತಾ ಸ್ವತಃ ಗೇಟನ್ನು ತೆಗೆದು ಆ ವ್ಯಕ್ತಿಯನ್ನು ಮನೆಯೊಳಗೆ ಕರೆದುಕೊಂಡು ಬಂದರು. ತಾವೆಲ್ಲರೂ ಭಿಕ್ಷುಕರೆಂದು ತಿಳಿದ ವ್ಯಕ್ತಿಗೆ ಸಿಕ್ಕ ಗೌರವವನ್ನು ಕಂಡು ಮಕ್ಕಳು ದಿಕ್ಕು ತೋಚದೆ ನಿಲ್ಲುವಂತಾಯಿತು. ಆನಂತರ ಅವರು ಬಣ್ಣದ ತಗಡಿನ ತುತ್ತೂರಿ ಎನ್ನುವ ಕವನವನ್ನು ರಚಿಸಿದ ಕವಿ ರಾಜರತ್ನಂ ಎಂದು ತಂದೆಯವರಿಂದ ತಿಳಿದುಕೊಂಡರು. ಅದಾದ ಮೇಲೆ ರಾಜರತ್ನಂ ಬಂದಾಗಲೆಲ್ಲ ಒಳಗೆ ಬರಬಹುದೋ ಮುಂದೆ ಹೋಗಬೇಕೋ ಎಂದು ತಮಾಷೆಯಾಗಿ ಮಕ್ಕಳಿಗೆ ಕೇಳುತ್ತಿದ್ದರು. ಮೇನ್ ಸಂದರ್ಭದೊಡನೆ ವಿವರಿಸಿ. ಒಂದನೇ ಮೇನ್, ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಪುಸ್ತಕದ ಅವರೇ ರಾಜರತ್ನಂ ಎನ್ನುವ ಭಾಗದಿಂದ ಈ ವಾಕ್ಯವನ್ನು ಎತ್ತಿಕೊಳ್ಳಲಾಗಿದೆ. ಕುವೆಂಪು ಅವರ ಮಕ್ಕಳು ತಂದೆಯವರಿಗೆ ಹೀಗೆ ದೂರು ಹೇಳಿದ್ದಾರೆ. ಬಿಳಿಯ ಅಡ್ಡಪಂಚೆ, ಬಿಳಿಯ ಅಂಗಿಯನ್ನು ಧರಿಸಿ ಮೈಮೇಲೆ ನಸುಕಂದು ಧೋತ್ರವನ್ನು ಹೊದ್ದವರೊಬ್ಬರು ಕುವೆಂಪು ಅವರ ಮನೆಯ ಬಾಗಿಲಿಗೆ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸುತ್ತಿದ್ದರು. ಅದನ್ನು ನೋಡಿದ ಮಕ್ಕಳು ಅವರನ್ನು ಯಾರೋ ಭಿಕ್ಷುಕನೆಂದು ಭಾವಿಸಿದರು. ಭಿಕ್ಷೆ ಹಾಕುವುದನ್ನು ಕುವೆಂಪು ವಿರೋಧಿಸುತ್ತಿದ್ದರು. ಅದರಂತೆ ಕುವೆಂಪು ಅವರ ಮಗ ಚೈತ್ರ ನಿಂತವರಿಗೆ ಮುಂದೆ ಹೋಗಪ್ಪ ಎಂದು ಕೂಗಿ ಹೇಳಿದ. ಆ ವ್ಯಕ್ತಿ ಹೋಗಲಿಲ್ಲ. ಎಲ್ಲ ಮಕ್ಕಳು ಒಟ್ಟಾಗಿ ಕಿರುಚಿ ಹೇಳಿದಾಗಲೂ ಆ ಮನುಷ್ಯ ನಿಂತೇ ಇದ್ದರು. ಅದನ್ನು ಕಂಡ ಮಕ್ಕಳು ಕುವೆಂಪು ಅವರಿಗೆ ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ ಎಂದು ದೂರು ಹೇಳುತ್ತಾರೆ. ಅಪರಿಚಿತರನ್ನು ಇನ್ನಾದರೂ ಎನ್ ಇನ್ನಾರೋ ಎಂದು ತಿಳಿದು ನಡೆದುಕೊಳ್ಳುವುದರಿಂದಾಗುವ ಪರಿಣಾಮವು ಅನಂತರ ಮಕ್ಕಳಿಗೆ ತಿಳಿಯುವಂತಾಗುತ್ತದೆ. ತಪ್ಪು ತಿಳುವಳಿಕೆಯಿಂದ ದುಡುಕಿ ನಡೆದು ನಡೆಯಬಾರದೆನ್ನುವುದಕ್ಕೆ ಇದು ಉದಾಹರಣೆಯಾಗಿದೆ. ಎರಡನೇದು, ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು ಕೃತಿಯಿಂದ ಆಯ್ದ ಅವರೇ ರಾಜರತ್ನಂ ಪಾಠದಿಂದ ಈ ಹೇಳಿಕೆಯನ್ನು ಆರಿಸಲಾಗಿದೆ. ಕುವೆಂಪು ಅವರು ತಮ್ಮ ಮಕ್ಕಳಿಗೆ ಹೀಗೆ ಹೇಳಿದ್ದಾರೆ. ಕುವೆಂಪು ಅವರ ಮನೆಯ ಬಾಗಿಲ ಬಳಿ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸುತ್ತಿದ್ದ ವ್ಯಕ್ತಿಯನ್ನು ಯಾರೋ ಭಿಕ್ಷುಕನಿರಬೇಕೆಂದು ತಿಳಿದ ಕುವೆಂಪು ಅವರ ಮಕ್ಕಳು ಮುಂದೆ ಹೋಗೆಂದು ಕೂಗಿ ಹೇಳಿದರು. ಅವರು ಹೋಗದೇ ನಿಂತಾಗ ಕುವೆಂಪು ಅವರಿಗೆ ದೂರು ಹೇಳಿದರು. ಕುವೆಂಪು ಅವರು ಹೊರಗೆ ಬಂದು ನೋಡಿದವರೇ ತಾವೇ ಗೇಟನ್ನು ತೆರೆದು ಅವರನ್ನು ಮನೆಗೆ ಕರೆತಂದರು. ಕಂಗಾಲಾದ ಮಕ್ಕಳಿಗೆ ಅವರ ಪರಿಚಯ ಮಾಡಿಸುತ್ತಾ ಮೇಲಿನಂತೆ ಹೇಳಿದರು. ಬಣ್ಣದ ತಗಡಿನ ತುತ್ತೂರಿ ಪಠ್ಯಪುಸ್ತಕದಲ್ಲಿದ್ದ ಕವನವಾಗಿತ್ತು. ಕುವೆಂಪು ಅವರ ಮಕ್ಕಳು ಅದನ್ನು ಓದಿದ್ದರು. ಕವಿಗಳ ರಚನೆ ಅದು ಎಂದು ಅವರಿಗೆ ತಿಳಿದಿರಲಿಲ್ಲ. ಹೀಗೆ ಕವಿತೆಯ ಮೂಲಕ ಕವಿಯ ಪರಿಚಯವಾಗುವಂತಾಯಿತು. ಕವಿತೆಯ ಮೂಲಕ ಕವಿ ಹೆಸರನ್ನು ಮೆಚ್ಚುಗೆಯನ್ನು ಪಡೆಯುತ್ತಾನೆಂಬ ವಿಚಾರ ಇಲ್ಲಿ ವ್ಯಕ್ತವಾಗಿದೆ.
ಮೂರನೇ ಪ್ರಶ್ನೆ, ಏನ್ರಪ್ಪ ಒಳಗೆ ಬರಬಹುದು, ಮುಂದೆ ಹೋಗಬೇಕು? ಟಿ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಕೃತಿ ಅವರೇ ರಾಜರತ್ನಂ ಪಾಠದಲ್ಲಿರುವ ಒಂದು ವಾಕ್ಯವಾಗಿದೆ. ರಾಜರತ್ನಂ ಅವರು ಕುವೆಂಪು ಅವರ ಮಕ್ಕಳಿಗೆ ಹೀಗೆ ಪ್ರಶ್ನಿಸುತ್ತಾರೆ. ಹಿಂದೊಮ್ಮೆ ರಾಜರತ್ನಂ ಅವರು ಕುವೆಂಪು ಅವರ ಮನೆ ಬಾಗಿಲಿಗೆ ಬಂದಾಗ ಅವರ ಪರಿಚಯವಿಲ್ಲದ ಕುವೆಂಪು ಅವರ ಮಕ್ಕಳು ಯಾರೋ ಭಿಕ್ಷುಕರಿರಬೇಕೆಂದು ಭಾವಿಸಿ ಮುಂದೆ ಹೋಗುವಂತೆ ಹೇಳಿದ್ದರು. ಆಮೇಲೆ ಕುವೆಂಪು ಸ್ವತಃ ರಾಜರತ್ನಂ ಅವರನ್ನು ಒಳಗೆ ಕರೆದುಕೊಂಡು ಬಂದು ತಮ್ಮ ಮಕ್ಕಳಿಗೆ ಅವರ ಪರಿಚಯ ಮಾಡಿಸಿದ್ದರು. ಆಮೇಲೆ ಯಾವಾಗಲಾದರೂ ರಾಜರತ್ನಂ ಅವರ ಮನೆಗೆ ಬಂದಾಗ ಅವರ ಮಕ್ಕಳಿಗೆ ತಮಾಷೆಯಾಗಿ ಮೇಲಿನಂತೆ ಕೇಳುತ್ತಿದ್ದರು. ರಾಜರತ್ನಂ ಅವರಲ್ಲಿದ್ದ ಹಾಸ್ಯ ಸ್ವಭಾವವನ್ನು ಇಲ್ಲಿ ಕಾಣಬಹುದು. ಮೂರನೇ ಮೇನ್ ಭಾಷಾಭ್ಯಾಸ. ಅ ಮೇನ್ ಅ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಆಡ್ ಒನ್ ಔಟ್ ಇರ್ತಲ್ಲ ಆ ಥರ. ಒಂದೇದು ಅಪ್ಪ, ಅಣ್ಣ, ತಮ್ಮ, ಸ್ನೇಹಿತ. ಇದ್ರೊಳಗೆ ಯಾವ್ದು ಆಡ್ ಒನ್ ಔಟ್ ಆಗ್ತದೆ ಅಂದ್ರೆ ಸ್ನೇಹಿತ. ಯಾಕಂದ್ರೆ ಅಪ್ಪ, ಅಣ್ಣ, ತಮ್ಮ ಇವು ರಕ್ತ ಸಂಬಂಧಿಗಳು, ಸ್ನೇಹಿತ ಇರೋದಿಲ್ಲ. ಎರಡನೇದು ಮನೆಯನ್ನು, ಕರುವನ್ನು, ಏನನ್ನು, ಶಾಲೆಯನ್ನು. ಇದ್ರೊಳಗ ಅನ್ನು ವಿಭಕ್ತಿ ಪ್ರತ್ಯಯ ಇದೆ ಎಲ್ಲಾದ್ರಾಗು, ಆದ್ರೆ ಏನನ್ನು ಪ್ರಶ್ನಾರ್ಥಕ ಅದ. ಇವು ಮೂರು ಉಳಿದಿದ್ದಿಲ್ಲ. ಮೂರನೇದು ಬಾಗಿಲು, ಕಿಟಕಿ, ಜೋಳಿಗೆ, ಅಟ್ಟ. ಇದ್ರೊಳಗೆ ಜೋಳಿಗೆ ಬೇರೆ ಆಗ್ತದೆ. ಜೋಳಿಗೆ ಭಿಕ್ಷೆ ಬೇಡೋರು ಇಟ್ಕೊಂಡ್ ಬರ್ತಾರೆ. ಬಾಗಿಲು, ಕಿಟಕಿ, ಅಟ್ಟ ಮನೆಯ ಒಂದು ಭಾಗಗಳದಾವ. ನಾಲ್ಕನೇದು ಸರಸರ, ಬನ್ನಿ ಬನ್ನಿ, ಸಟ್ಟನೆ, ಪಿಳಿ ಪಿಳಿ. ಇದ್ರೊಳಗ ಸರಸರ ಇವು ದ್ವಿರುಕ್ತಿ ಅದಾವ. ಬನ್ನಿ ಬನ್ನಿ, ಪಿಳಿ ಪಿಳಿ, ಸಟ್ಟನೆ ಇದು ಸೌಂಡ್ ಅದ, ಇದು ನಾವು ತೆಗಿತೀವಲ್ಲ ಬೇಗ ಬಂದ್ರು ಅಂತ ಹೇಳಿ ಸಟ್ಟನೆ ಅಂತ ಹೇಳ್ತಾರೆ. ಐದನೇದು ಕಣ್ಣು, ದೇಹ, ಕಿವಿ, ಮೂಗು. ನೋಡಿದ್ಕೊಳ್ಳೆ ಎಲ್ಲ ಒಂದೇ ಅನಿಸ್ತಾವ, ಬಟ್ ದೇಹ ಬೇರೆ ಆಗ್ತದೆ. ಯಾಕಂದ್ರೆ ಫುಲ್ ಅದ ಇದು ಬಾಡಿ. ಇದಕ್ಕೆ ಏನಾದ್ರು ಕಣ್ಣು, ಕಿವಿ, ಮೂಗು ಎಲ್ಲ ದೇಹದ ಒಂದು ಭಾಗ ಅದಾವ. ಆಮೇನ್ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಶಿರಸಾ ವಹಿಸಿ, ಆಕಸ್ಮಿಕ, ಛೀಮಾರಿ, ಪ್ರೋತ್ಸಾಹ, ಕನಿಕರ, ಅಂಗಲಾಚು. ಒಂದನೇದು ಶಿರಸಾವಹಿಸಿ, ಹಿರಿಯರ ಆದೇಶಗಳನ್ನು ಶಿರಸಾವಹಿಸಿ ಪಾಲಿಸಬೇಕು. ಎರಡನೇದು ಆಕಸ್ಮಿಕ, ಅವರಿಬ್ಬರು ಆಕಸ್ಮಿಕವಾಗಿ ಸಂಧಿಸಿದರು. ಮೂರನೇದು ಛೀಮಾರಿ, ತಪ್ಪು ಉತ್ತರ ಬರೆದ ವಿದ್ಯಾರ್ಥಿಗಳನ್ನು ಕರೆದು ಅಧ್ಯಾಪಕರು ಛೀಮಾರಿ ಹಾಕಿದರು. ನಾಲ್ಕನೇದು ಪ್ರೋತ್ಸಾಹ, ಒಳ್ಳೆಯ ಕೆಲಸ ಮಾಡುವಂತೆ ಪ್ರೋತ್ಸಾಹ ನೀಡಬೇಕು. ಐದನೇದು ಕನಿಕರ, ದೀನ ದಲಿತರ ಮೇಲೆ ಕನಿಕರವಿರಿಸಬೇಕು. ಆರನೇದು ಅಂಗಲಾಚು, ಸಿಕ್ಕಿಬಿದ್ದ ಕಳ್ಳನು ಬಿಡುಗಡೆ ಮಾಡುವಂತೆ ಪೊಲೀಸರಲ್ಲಿ ಅಂಗಲಾಚುತ್ತಿದ್ದ. ಈ ಮೇನ್ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಕರುಣೆ, ಸಾಧಾರಣ, ಕಷ್ಟ, ಪ್ರೋತ್ಸಾಹಿಸು. ಒಂದನೇದು ಕರುಣೆ, ನಿಷ್ಕರುಣೆ. ಎರಡನೇದು ಸಾಧಾರಣ, ಅಸಾಧಾರಣ. ಮೂರನೇದು ಕಷ್ಟ, ಸುಖ. ನಾಲ್ಕು ಪ್ರೋತ್ಸಾಹಿಸು, ನಿರುತ್ಸಾಹಿಸು.
ಈ ಮೇನ್ ಕೆಳಗಿನ ಪದಗಳಿಗೆ ಬಹುವಚನ ರೂಪಗಳನ್ನು ಬರೆಯಿರಿ. ಭಿಕ್ಷುಕ, ಚೀಲ, ಸೋಮಾರಿ, ಬಾಗಿಲು, ಮಗು, ಕವಿತೆ ಎಲ್ಲ ಏಕವಚನದಾಗ ಅದಾವು. ಒಂದನೇದು ಭಿಕ್ಷುಕ, ಭಿಕ್ಷುಕರು. ಎರಡು ಚೀಲ, ಚೀಲಗಳು. ಮೂರನೇದು ಸೋಮಾರಿ, ಸೋಮಾರಿಗಳು. ನಾಲ್ಕನೇದು ಬಾಗಿಲು, ಬಾಗಿಲುಗಳು. ಐದನೇದು ಮಗು, ಮಕ್ಕಳು. ಆರನೇದು ಕವಿತೆ, ಕವಿತೆಗಳು. ಊಮೆನ್ ಕೆಳಗಿನ ಪದಗಳ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ. ಮನೆಯಿಂದ ಕಾಲೇಜಿಗೆ, ಊಟವನ್ನು ಪುಸ್ತಕದ ದಾರಿಯಲ್ಲಿ. ಒಂದನೇದು ಮನೆಯಿಂದ ಇಂದ ತೃತೀಯ ವಿಭಕ್ತಿ ಪ್ರತ್ಯಯ. ಎರಡನೇದು ಕಾಲೇಜಿಗೆ ಗ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಮೂರನೇದು ಊಟವನ್ನು ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ. ನಾಲ್ಕನೇದು ಪುಸ್ತಕದ ಅ ಷಷ್ಠಿ ವಿಭಕ್ತಿ ಪ್ರತ್ಯಯ. ಐದನೇದು ದಾರಿಯಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ನಾಲ್ಕನೇ ಮೇನ್ ಸೈದ್ಧಾಂತಿಕ ವ್ಯಾಕರಣ. ಕನ್ನಡ ವರ್ಣಮಾಲೆ, ಗಣಿ ಗುಣಿತಾಕ್ಷರ, ಸಂಯುಕ್ತಾಕ್ಷರಗಳು, ಲಿಂಗ, ವಚನ, ವಿಭಕ್ತಿ, ತತ್ಸಮ ತದ್ಭವ, ವಾಕ್ಯ ರಚನೆ, ಸಂಧಿಯಾರ್ಥ ಮತ್ತು ಕನ್ನಡ ಸಂಧಿ ಇತ್ಯಾದಿಗಳನ್ನು ಎಂಟನೇ ತರಗತಿಯಲ್ಲಿ ವಿವರವಾಗಿ ಕಲಿತಿದ್ದೀರಿ. ನೀವು ಅವುಗಳನ್ನು ಹತ್ತನೇ ತರಗತಿಯವರೆಗೂ ಪುನಃ ಪುನರ್ ಮನನ ಮಾಡಿಕೊಳ್ಳುತ್ತಿರಬೇಕು. ಈ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಹಲವು ವಿಚಾರಗಳನ್ನು ನಿಮಗೆ ಪರಿಚಯಿಸಲಾಗುತ್ತದೆ. ಕನ್ನಡ ವ್ಯಾಕರಣವನ್ನು ಚೆನ್ನಾಗಿ ಕಲಿತರೆ ನಿಮ್ಮ ಭಾಷೆಯ ಶುದ್ಧತೆ ಹಾಗೂ ಬಳಕೆ ಉತ್ತಮಗೊಳ್ಳುತ್ತದೆ. ಆ ಮುಖೇನ ನಿಮ್ಮ ವ್ಯಕ್ತಿತ್ವವೂ ಹೆಚ್ಚುತ್ತದೆ. ಸಂಧಿಗಳು. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಕೊಡುವುದಕ್ಕೆ ಸಂಧಿ ಎಂದು ಹೆಸರು. ಒಂದನೆಯದು, ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರ ಬಂದರೆ ಸ್ವರ ಸಂಧಿ ಎನ್ನುವರು. ಎರಡನೇದು, ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ವ್ಯಂಜನ ಸಂಧಿ ಎನ್ನುವರು. ಮೂರನೇದು, ಸಂಧಿಯಾಗುವಾಗ ಫಲ ಕೆಲವು ವ್ಯತ್ಯಾಸಗಳು ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವುವು. ಅದನ್ನು ಸಂಧಿ ಕಾರ್ಯಗಳು ಎನ್ನುತ್ತೇವೆ. ನೀವು ಎಂಟನೇ ತರಗತಿಯಲ್ಲಿ ಕನ್ನಡ ಸಂಧಿಗಳಾದ ಲೋಪಸಂಧಿ, ಆಗಮ ಸಂಧಿ ಹಾಗೂ ಆದೇಶ ಸಂಧಿ ಇವುಗಳ ಬಗೆಗೆ ತಿಳಿದಿದ್ದೀರಿ. ಈಗ ಸಂಸ್ಕೃತ ಸಂಧಿಗಳನ್ನು ವಿವರವಾಗಿ ತಿಳಿಯೋಣ. ಸಂಸ್ಕೃತ ಸಂಧಿಗಳು. ಸಂಧಿಯಾಗುವ ಎರಡು ಧ್ವನಿ ಘಟಕಗಳು ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಸಂಸ್ಕೃತ ಸ್ವರ ಸಂಧಿಗಳು ಹಾಗೂ ಸಂಸ್ಕೃತ ವ್ಯಂಜನ ಸಂಧಿಗಳು ಎಂದು ಎರಡು ವಿಭಾಗಗಳಿವೆ. ಮೊದಲಿಗೆ ಸಂಸ್ಕೃತ ಸ್ವರ ಸಂಧಿಗಳನ್ನು ತಿಳಿಯೋಣ. ಸಂಸ್ಕೃತ ಸ್ವರ ಸಂಧಿಗಳು. ಒಂದನೇದು ಸವರ್ಣ ದೀರ್ಘ ಸಂಧಿ. ಎರಡು ಸವರ್ಣ ಸ್ವರಗಳ ಅ ಪ್ಲಸ್ ಆ, E plus E, O plus O, A plus A, O plus O ನಡುವೆ ಸಂಧಿ ಕಾರ್ಯ ನಡೆದಾಗ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತಾರೆ.
ಅ ಆ ಹೋಗಿ ಆ ಆಗ್ಬಿಡ್ತದ, ಇ ಈ ಹೋಗಿ ಈ ಆಗ್ತದ, ದೀರ್ಘ ದೀರ್ಘ ಬರ್ತದ. ಉ ಉ ಸೇರಿದ ಏನಾಗ್ತದ? ದೊಡ್ಡ ಊ ಬರ್ತದ. ಎ ಎ ಸೇರಿ ಎ ಆಗ್ತದ, ಓ ಓ ಸೇರಿ ಓ. ಅದ್ರೊಳಗೆ ಯಾವ್ದು ದೀರ್ಘದ ಅದು ತಗೊಂಡ್ಬಿಡ್ತದ. ಅದಕ್ಕೇನಂತಾರ? ಸವರ್ಣ ದೀರ್ಘ ಸಂಧಿ, ಒಂದೇ ವರ್ಣದ್ದದ ಅಂತ. ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಅಂತ ಅದ ಸಂಧಿ ಒಳಗ. ಪೂರ್ವ ಪದ ಅಂದ್ರ ಮೊದಲನೇ ಪದ, ಉತ್ತರ ಪದ ಅಂದ್ರ ಕೊನೆಯ ಪದ, ಸಂಧಿ ಪದ ಅಂದ್ರೆ ಸಂಧಿಯಾಗಿ ಒಂದ್ ಹೊಸ ಪದ ನಿರ್ಮಾಣ ಆಗ್ತದ. ದೇವ ಪ್ಲಸ್ ಆಲಯ. ಇಲ್ಲಿ ನೋಡ್ರಿ, ದೇವ ಒಳಗ ಸ್ವರ ಯಾವ್ದದ? ಅ ಅದ. ಆಲಯದೊಳಗ ಸ್ವರ ಆ. ಸೊ ದೇವ ಪ್ಲಸ್ ಆಲಯ ದೇವಾಲಯ. ವ ಒಳಗ ಆ ಸೇರ್ಕೊಂಡ್ಬಿಡ್ತಿಲ್ಲಿ, ದೇವಾಲಯ ಆಯ್ತು, ಆ ಬಂತು ಸಂಧಿ ಒಳಗ ಆಗ್ಬೇಕಾದ್ರೆ. ಮಹಾ ಪ್ಲಸ್ ಅನುಭವ, ಇಲ್ಲಿ ಆ ಅದ ಮಹಾ ಒಳಗ ಆ, ಅನುಭವ ಒಳಗ ಅ ಅದ. ಇಲ್ಲಿ ಆ ಮತ್ತು ಅ ಸೇರಿ ಆ ಆಗ್ತದೆ, ದೀರ್ಘ ಆಗ್ತದೆ, ಸವರ್ಣ ದೀರ್ಘ ಸಂಧಿ, ಮಹಾನುಭಾವ. ಗಿರಿ ಪ್ಲಸ್ ಇಂದ್ರ, ಗಿರೀಂದ್ರ. ಇಲ್ಲಿ ಗಿರಿ ಒಳಗ ಸಣ್ಣ ಈ ಅದ, ಇಂದ್ರ ಒಳಗನು ಸಣ್ಣ ಈ ಅದ. ಮುಂದೇನಾಗ್ತದ? ಗಿರೀಂದ್ರ, ದೀರ್ಘ ಈ ಆಗ್ತದ. ಗುರು ಪ್ಲಸ್ ಉಪದೇಶ, ಇಲ್ಲಿ ಎರಡುದ್ರ ಗುರು ಒಳಗ ಸಣ್ಣ ಊ ಅದ, ಇಲ್ಲಿನೂ ಸಣ್ಣ ಊ ಅದ, ಚಿಕ್ಕ ಊ ಅದ. ಉ ಪ್ಲಸ್ ಉ ಸೇರಿ ದೊಡ್ಡ ಊ ಆಗ್ತದ, ಗುರು ಉಪದೇಶ ಆಗ್ತದ. ಎರಡನೇದು ಗುಣಸಂಧಿ. ಪೂರ್ವ ಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಇ ಅಥವಾ ಈ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಸ್ವರವು, ಉ ಅಥವಾ ಉ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಓ ಸ್ವರವು, ಅದೇ ರೀತಿ ರು ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ ಆದೇಶವಾಗಿ ಬರುವುದನ್ನು ಗುಣಸಂಧಿ ಎಂದು ಕರೆಯುತ್ತಾರೆ. ಇದು ಟೋಟಲಿ ಏನು ಆದೇಶ ಸಂಧಿನೇ. ಇದು ಆದೇಶ ಸಂಧಿ ಆದ್ರ ಪದಗಳು ಸಂಸ್ಕೃತ ಇರೋದ್ರಿಂದ ಇದಕ್ಕೆ ಗುಣಸಂಧಿ ಅಂತ ಹೆಸರದ ಸಂಸ್ಕೃತ ಒಳಗ. ಯಾವುದೇ ಎರಡು ಪದದೊಳಗ ಒಂದು ಪದ ಸಂಸ್ಕೃತ ಇದ್ರೂನು ಅದು ಸಂಸ್ಕೃತ ಸಂಧಿ ಆಗ್ತದೆ. ತಿಳಿತಾ? ಇಲ್ಲಿ ಆದೇಶ ಸಂಧಿಗೆ ಅವ್ರು ಗುಣಸಂಧಿ ಅಂತಾರೆ ಸಂಸ್ಕೃತ. ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ದೇವ ಪ್ಲಸ್ ಈಶ ದೇವೇಶ. ಅ ಪ್ಲಸ್ ಇ ಸೇರ್ಕೊತು, ಇಲ್ಲಿ ವ ಒಳಗ ಅ ಅದ, ಇ ಸೇರ್ಕೊಂಡು ಎ ಆಗ್ಬಿಡ್ತದ, ದೀರ್ಘ ಎ. ಇದಕ್ಕೆ ಇದು ಗುಣಸಂಧಿ ಅಂತಾರೆ. ಮಹಾ ಪ್ಲಸ್ ಉತ್ಸವ, ಆ ಪ್ಲಸ್ ಉ ಸೇರಿ ಮಹೋತ್ಸವ, ಉ ಆಯ್ತು, ಇದು ಗುಣಸಂಧಿ. ಮಹಾ ಪ್ಲಸ್ ಋಷಿ, ಆ ಪ್ಲಸ್ ರು ಸೇರಿ ಏನಾಯ್ತು? ಅರ್ರಾಯ್ತು, ಮಹರ್ಷಿ. ನೆಕ್ಸ್ಟ್ ವೃದ್ಧಿ ಸಂಧಿ. ಪೂರ್ವಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಎ ಅಥವಾ ಐ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಸ್ವರವು, ಅದೇ ರೀತಿ ಓ ಅಥವಾ ಔ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರವು ಆದೇಶವಾಗಿ ಬರುತ್ತದೆ. ಇದನ್ನೇ ವೃದ್ಧಿ ಸಂಧಿ ಎಂದು ಕರೆಯಲಾಗುತ್ತದೆ.
ಪೂರ್ವ ಪದ ಪ್ಲಸ್ ಉತ್ತರ ಪದ ಪ್ಲಸ್ ಸಂಧಿ ಪದ. ಏಕ ಪ್ಲಸ್ ಏಕ ಏಕೈಕ, I ಆಗ್ಬಿಡುತ್ತಲ್ಲಿ. ಅ ಪ್ಲಸ್ ಎ ಸೇರ್ಕೊಂಡು ಐ ಆಯ್ತು. ಭಾವ ಪ್ಲಸ್ ಐಕ್ಯ, ಅ ಪ್ಲಸ್ I ಸೇರಿ ಐ ಆಯ್ತು, ಭಾವೈಕ್ಯ. ಜಲ ಪ್ಲಸ್ ಓಘ ಜಲೌಘ, ಅ ಪ್ಲಸ್ ಓ ಸೇರ್ಕೊಂಡು ಔ ಆಯ್ತು. ವನ ಇಲ್ಲಿದ್ರಾಗ ವನದೊಳಗ ಅ ಅದ, ಔಷಧ ಔ, ವನೌಷಧ ಅವು ಆಗ್ಬಿಡ್ತು. ಅ ಪ್ಲಸ್ ಔ ಸೇರಿ ಔ ಆಯ್ತು. ಇದು ಎಲ್ಲ ಎಕ್ಸಾಂಪಲ್ಗಳು ವೃದ್ಧಿ ಸಂಧಿದು. ನೆಕ್ಸ್ಟ್ ನಾಲ್ಕನೇದು ಎಣ್ ಸಂಧಿ. ಪೂರ್ವ ಪದದ ಅಂತ್ಯದಲ್ಲಿನ ಇ ಈ ಉ ಊ ರು ಸ್ವರಗಳಿಗೆ ಅನುಸ್ವರಗಳು ಪರವಾದಾಗ ಇ ಈ ಸ್ವರಗಳಿಗೆ ಯಕಾರವು, ಉ ಊ ಸ್ವರಗಳಿಗೆ ವಕಾರವು, ರು ಸ್ವರಕ್ಕೆ ಅರ್ಕಾರವು ಆದೇಶವಾಗಿ ಬರುವುದು. ಇದನ್ನು ಎಣ್ ಸಂಧಿ ಎಂದು ಕರೆಯಲಾಗುತ್ತದೆ. ಆದೇಶವಾಗಿ ಬರುವುದು ಅಂತಂದ್ರೆ ಒಂದ್ ಅಕ್ಷರ ಇನ್ನೊಂದು ಅಕ್ಷರ ಬರ್ತಿರ್ತದೆ. ಆಗಮ ಅಂತಂದ್ರೆ ಅಲ್ಲಿ ಯಾವ್ದು ರಿಮೂವ್ ಆಗಂಗಿಲ್ಲ, ಒಂದೇ ಅಕ್ಷರ ಬಂದ್ಬಿಡ್ತದೆ. ಪೂರ್ವ ಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ಇಲ್ಲಿ ಅತಿ ಪ್ಲಸ್ ಉಕ್ತಿ ಅತ್ಯುಕ್ತಿ. ಇಲ್ಲಿ ನೋಡಿ, ಅತಿ ಅದ, ಈನು ಹೋಯ್ತು ಇದ್ರಾಗಿಂದು, ಊನು ಹೋಯ್ತು, ಯ ಬಂದ್ಬಿಡ್ತಿಲ್ಲ, ಯ ಒತ್ತು ಬಂತಿದ್ರಾಗ ಅತ್ಯುಕ್ತಿ. ಮನು ಪ್ಲಸ್ ಅಂತರ, ಇಲ್ಲಿ ಊ ಅದ ಇಲ್ಲಿ ಅ ಅದ, ಎರಡು ಸೇರಿ ವ ಆಗಮ ಆಗ್ಬಿಡ್ತಿಲ್ಲಿ, ಹೋಗ್ಬಿಡ್ತು ಊ ಹೋಯ್ತು ಅದ್ರಾಗಿಂದು, ಊ ಲೋಪ ಆಗಿ ವಕಾರ ಬಂತಿಲ್ಲಿ, ಮನ್ವಂತರ ಆದೇಶ ಸಂಧಿ ಅಂತರ. ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ, ಪಿತೃ ಒಳಗ ರು ಅದ ಪ್ಲಸ್ ಆ ಅದ, ಪಿತ್ರಾರ್ಜಿತ, ಪಿತ್ರರಕಾರ ಬಂತು ಇಲ್ಲಿ ಅರ್ಕಾವಳಿ ಪಿತ್ರಾರ್ಜಿತ. ಸಂಸ್ಕೃತ ವ್ಯಂಜನ ಸಂಧಿಗಳು. ಐದನೇದು ಜಸ್ವ ಸಂಧಿ, ಮುಂದಿನ ಭಾಗದ ಇದು. ಪೂರ್ವ ಪದದ ಕೊನೆಯಲ್ಲಿರುವ ತ ಚ ಟ ತ ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಗ ಜ ಡ ದ ಬ ಆದೇಶವಾಗಿ ಬರುತ್ತವೆ. ಇದನ್ನು ಜತ್ಸ್ವ ಸಂಧಿ ಎನ್ನುತ್ತಾರೆ. ಪೂರ್ವ ಪದ ಉತ್ತರ ಪದ ಸಂಧಿ ಪದ. ವಾಕ್ ಪ್ಲಸ್ ದೇವಿ ವಾಗ್ದೇವಿ, ದಕಾರ ಆಗಮ ಆಯ್ತಿಲ್ಲಿ, ಕ ಹೋಯ್ತು ದ ಬಂತು. ಅಚ್ ಪ್ಲಸ್ ಅಂತ ಅಜಂತ, ಚ ಹೋಗಿ ಜ ಬಂತು. ಷಟ್ ಪ್ಲಸ್ ಆನನ ಷಡಾನನ, ತ ಹೋಗಿ ದ ಬಂತು. ಸತ್ ಪ್ಲಸ್ ಆನಂದ ಸದಾನಂದ, ತ ಹೋಗಿ ದ ಬಂತಿಲ್ಲಿ. ಅಪ್ ಪ್ಲಸ್ ಧಿ ಅಬ್ಧಿ, ಪ ಹೋಗಿ ಬ ಬಂತು. ನೆಕ್ಸ್ಟ್ ಆರನೇದು ಛುತ್ವ ಸಂಧಿ. ಪೂರ್ವ ಪದದ ಕೊನೆಯಲ್ಲಿ ಸಕಾರ ಇಲ್ಲವೇ ತವರ್ಗಾಕ್ಷರಗಳಿಗೆ ಪ್ರಕಾರ ಇಲ್ಲವೇ ಚವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು ತಕಾರಕ್ಕೆ ಚ ವರ್ಗವು ಆದೇಶವಾಗಿ ಬರುತ್ತವೆ. ಇದನ್ನು ಛುತ್ವ ಸಂಧಿ ಎನ್ನುತ್ತಾರೆ. ಆದೇಶ ಅಂದ್ರೆ ಏನಿಲ್ಲ, ಒಂದು ಅಕ್ಷರ ಹೋಗಿ ಅದರ ಜಾಗದಾಗ ಇನ್ನೊಂದು ಅಕ್ಷರ ಬರ್ತದೆ, ಅದಕ್ಕೆ ಆದೇಶ ಅಂತಾರೆ. ಪೂರ್ವ ಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ. ಮನಸ್ಸು ಸ ಸಣ್ಣ ಸ ಹೋಯ್ತು, ಈ ಶುದ್ಧಿ ಅದ, ಇದಕ್ಕೆ ಯಾವ್ದು ಬಂತು? ದೊಡ್ಡ ಶ ಒತ್ತಕ್ಷರ ಬಂತು, ಮನಃಶುದ್ಧಿ.
ಸತ್ ಪ್ಲಸ್ ಚಿತ್ತ ಸಚ್ಚಿತ್ರ, ಸತ್ ತ ಹೋಯ್ತು, ಅಲ್ಲಿ ಚ ಬಂತು, ಸಚ್ಚಿತ್ರ ಆಯ್ತು. ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ತ ಹೋಗಿ ಜ ಬಂತು, ಈ ಕಾರಣ ಬಂತಲ್ಲಿ. ಎರಡನೇದು ಅನುನಾಸಿಕ ಸಂಧಿ. ವರ್ಗದ ಪ್ರಥಮ ಅಕ್ಷರಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅವುಗಳಿಗೆ ಅಂದರೆ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಕ್ರಮವಾಗಿ ಅದೇ ವರ್ಗದ ಅನುನಾಸಿಕಗಳು ಯಾವ್ಯಾವು? ङ, ಞ, ಣ, ನ, ಮ ವ್ಯಂಜನಗಳು ಆದೇಶಗಳಾಗಿ ಬರುತ್ತವೆ. ಉದಾಹರಣೆಗೆ ಪೂರ್ವ ಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ದಿಕ್ ಪ್ಲಸ್ ನಾಗ ದಿಂಗ್ನಾಗ, ಆ ಆ ಪ್ರೊನೌನ್ಸ್ ದಿಂಗ್ನಾಗ. ಷಟ್ ಪ್ಲಸ್ ಮಾಸ ಷಣ್ಮಾಸ. ಚಿತ್ ಪ್ಲಸ್ ಮೂಲ ಚಿನ್ಮೂಲ, ತ ಹೋಯ್ತು, ನ ಬಂತಿಲ್ಲಿ. Please subscribe my channel, hit the bell icon and save the playlist. Thank you very much. Bye bye.